ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ ತಂದೆ. ಸ್ನೇಹಿತರೆ ನಮಸ್ಕಾರ. ಬೆಳಗ್ಗೆಯಿಂದ ಒಂದು ವೀಡಿಯೋನೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ಚಾರ್ಜ್ ಇರಲಿಲ್ಲ ಫೋನಲ್ಲಿ. ದೇವಸ್ಥಾನದಲ್ಲಿ ನಿನ್ನೆ ಪೂಜಾರಿ ಅವರು ಏನು ಮಾಡಿದ್ದಾರೆ, ಮನೆಯಿಂದ ದೇವಸ್ಥಾನಕ್ಕೆ ತುಂಬ ಸ್ವಲ್ಪ ದೂರ ಇತ್ತು. ಹೊರಗಡೆಲ್ದು ಬೀಗ ತೊಗೊಂಬಂದಿದ್ದಾರೆ, ಬಟ್ ಒಳಗಡೆಲ್ದೇ ತೊಗೊಂಬಂದಿಲ್ಲ ಅವರು. ಹಾಗಾಗಿ ಚಾರ್ಜ್ ಮಾಡೋಕ್ಕೂ ಆಗಲಿಲ್ಲ. ಮಧ್ಯಾಹ್ನ ಮಾಡೋಣ ಅಂದ್ಕೊಂಡು ನಾನು ಇವತ್ತು ಮಧ್ಯಾಹ್ನ ಮಾಡಿರೋದು ಚಾರ್ಜು. ಸ್ನೇಹಿತರೆ, ತುಂಬ ಖುಷಿ ಆಯಿತು. ಹತ್ರ ಅಂದರೆ ತುಂಬ ಹತ್ರ ಬಂದಿದ್ದೀನಿ ರಾಯರನ್ನ ಮೀಟ್ ಮಾಡೋಕ್ಕೆ. 275 ಕಿಲೋಮೀಟ್ರ್ ಬಂದಿದ್ದೀನಿ. ಇದುವರೆಗೂ ಯಾವ ತೊಂದರೆನೂ ಆಗಿಲ್ಲ. ರಾಯರು ನನ್ನ ಕ್ಷೇಮವಾಗಿ ಕರೆಸ್ಕೊತಾ ಇದ್ದಾರೆ. ತುಂಬಾ ಖುಷಿ ಆಯಿತು. ಆಮೇಲೆ ನಿಮ್ಮ ಪ್ರೋತ್ಸಾಹದಿಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಯಾಕಂದರೆ ನೀವು ಪ್ರತಿಯೊಂದು ಕಮೆಂಟ್ ಮಾಡ್ತಾ ಇರ್ತೀರಲ್ವ, ಆ ಕಮೆಂಟ್ ಮುಖಾಂತರ ನನಗೆ ತುಂಬ ಜೋಶ್ ಬರುತ್ತೆ ಸ್ನೇಹಿತರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಮಾಡಿದಾಗ ತುಂಬಾ ಖುಷಿ ಆಗುತ್ತೆ. ರಾಯರಿದ್ದಾರೆ ಅಂತ ಮಾಡಿದ್ರೆ ಇನ್ನೂ ಖುಷಿ ಆಗುತ್ತೆ ಸ್ನೇಹಿತರೆ. ಆಮೇಲೆ ಪಾಪ ಯೂಟ್ಯೂಬಲ್ಲಿ ನಾಗೇಶ್ ಅನ್ನೋರು ಪಾಪ ಅವ್ರಿಗೆ 3 ತಿಂಗಳ ಹಿಂದ್ಗಡೆ ಆ್ಯಕ್ಸಿಡೆಂಟ್ ಆಗಿತ್ತಂತೆ. ನಾನು ಅವ್ರನ್ನ ಖಂಡಿತ ಮೀಟ್ ಮಾಡ್ತೀನಿ. ಅವ್ರು ಪಾಪ ಅವ್ರು ಏನು ಹೇಳಿದ್ದಾರೆ, ರಾಯರ ಹತ್ರ ಕೇಳ್ಕೊಳ್ಳಿ ಅಣ್ಣ, ನನಗೆ ಬೇಗ ವಾಸಿ ಆಗಬೇಕು, ನಡಿಬೇಕು ಅಂತ ಕೇಳಿದ್ದಾರೆ. ನಾಗೇಶ್ ಅವರೇ, ನಾನು ಖಂಡಿತ ಕೇಳ್ಕೊತೀನಿ ದೇವ್ರ ಹತ್ರ, ರಾಯರ ಹತ್ರ ಕೇಳಿಕೊಂಡು ನಿಮ್ಮನ್ನು ಬೇಗ ವಾಸಿ ಆಗಲೆಂದು. ಆಮೇಲೆ ಭರತ್ ಅವರಿದ್ದಾರೆ, ತುಂಬಾ ಕೇಳ್ಕೊತಾ ಇದ್ದಾರೆ ಭರತ್ ಅವರು. ಭರತ್ ಅವರೇ, ನಾನು ನಿಮ್ಮನ್ನೂ ಕೇಳ್ಕೊತೀನಿ. ಆಮೇಲೆ ಪ್ರತಿಯೊಂದು ಎಷ್ಟೋ ಜನ ಇದ್ದಾರೆ, ಎಲ್ಲರನ್ನೂ ನಾನು ಖಂಡಿತ ಕೇಳ್ಕೊತೀನಿ ರಾಯರ ಹತ್ರ. ಆಮೇಲೆ ಇನ್ನೊಂದು ಮಂತ್ರಾಲಯದಲ್ಲಿ ರಾಯರನ್ನ ಮೀಟ್ ಮಾಡೋಕ್ಕಿಂತ ಮುಂಚೆನೇ ರೈತರಿಗೋಸ್ಕರ ಒಂದು ಅಲ್ಲಿ ವಿಡಿಯೋ ಇದೆ ಸ್ನೇಹಿತರೆ. ಅವರು ಅದನ್ನು ಕೇಳ್ತೀನಿ, ಆ ಪರ್ಮಿಷನ್ ಕೊಟ್ಟರೆ ಮಾತ್ರ ಅದು ರೈತರಿಗೋಸ್ಕರ ನಾನು ಮಾಡ್ತಾ ಇರೋದು. ಅಲ್ಲಿ ಓಕೆ ಆಯಿತು ಅಂತೇಳಿದರೆ ನಾನು ಅದನ್ನು ರೈತರಿಗೋಸ್ಕರನೂ ಮಾಡಬೇಕಾಗತ್ತೆ, ಮತ್ತು ನಿಮ್ಮ ಪ್ರೀತಿಗೋಸ್ಕರನೂ ಮಾಡಬೇಕಾಗತ್ತೆ. ಖಂಡಿತ ನಾನು ಮಾಡ್ತೀನಿ ಸ್ನೇಹಿತರೆ. ನೀವು ತುಂಬ ನಂಗೆ ಪ್ರೋತ್ಸಾಹ ಕೊಟ್ಟಿದ್ದೀರಾ. ಎಲ್ರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ. ರಾಯರಿದ್ದಾರೆ, ರಾಯರನ್ನ ನಂಬಿ ನಡೆದರೆ ಎಲ್ರಿಗೂ ಒಳ್ಳೆಯದಾಗುತ್ತೆ ಎಂದು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಇಲ್ಲಿ ಬಂದು ರೆಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಯಾವ ಜಾಗ ಅನ್ನೋದು ಮುಖ್ಯ ಅಲ್ಲ, ಈ ನೆರಳು ಸಿಕ್ಕಿದೆ ಅಲ್ವಾ, ಅದು ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಈ ಹೈವೇದಲ್ಲಿ ಎಲ್ಲಿ ಹುಡುಕಿದ್ರು ಏನ್ರಿ ಒಂದು 25ರಿಂದ 30 ಕಿಲೋಮೀಟ್ರ್ ನೆರಳೇ ಇರಲ್ಲ. ಅಷ್ಟು ಬಿಸಿಲು ಬಿಸಿಲು ಬೆಟ್ಟ, ಆ ಕಲ್ಲಿನಿಗೆ ಬೆಟ್ಟದ ಇರುತ್ತಲ್ಲ, ಆ ಗುಡ್ಡಕ್ಕೆ ಬಿಸಿಲು ಒಡೆದು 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 ಮುಖಕ್ಕೆ ಈಟ್ ಹಂಗೆ ಆಗುತ್ತೆ ಸ್ನೇಹಿತರೆ, ಫುಲ್ ಬಿಸಿ ಆಗುತ್ತೆ. ಅದಕ್ಕೆ ನನಗೆ ಯಾವ ಜಾಗ ಅನ್ನೋದು ಮುಖ್ಯ ಅಲ್ಲ, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇಲ್ಲಿ ಬಂದು ರೆಸ್ಟ್ ಮಾಡ್ತಾಯಿದ್ದೀನಿ, ನೆರಳು ಸಿಕ್ಕಿದೆ ಅಂತಂದು. ಇನ್ನು 130 ಕಿಲೋಮೀಟ್ರ್ ಇರ್ಬೋದು ಅನಿಸುತ್ತೆ. 130 ಕಿಲೋಮೀಟ್ರು ಆದಷ್ಟು ಬೇಗ ತಲುಪ್ತೀನಿ. ರಾಯರು ನನ್ನ ಕ್ಷೇಮವಾಗಿ ಕರೆಸ್ಕೊತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ, ತುಂಬ ಖುಷಿಯಾಗುತ್ತೆ. ರಾಯರಿದ್ದಾರೆ ಅಂತ ಮಾಡ್ತಾರೆ ಇನ್ನೂ ತುಂಬ ಖುಷಿಯಾಗುತ್ತೆ.
ಓಕೆ ಸ್ನೇಹಿತರೆ, ಮತ್ತೆ ನೆಕ್ಸ್ಟ್ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ ಎಂದು ನಾನು ಆ ರಾಯರ ಹತ್ರ ಕೇಳ್ಕೊತೀನಿ ಸ್ನೇಹಿತರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ.